ಬೇಸಿಗೆಗಾಲ ಬಂತು ಅಂದರೆ ಸಾಕು, ಹುಳಿ ಹುಳಿ ಮಾವಿನಕಾಯಿ ನೆನಪಾಗುತ್ತೆ. ಹುಳಿ ಹುಳಿ ಮಾವಿನಕಾಯಿ ಅಂದರೆ ಸಾಕು, ಅದರಲ್ಲಿ ಬಿಸಿ ಬಿಸಿಯಾಗಿ ಈ ಥರ sambar ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಹುಳಿ ಹುಳಿಯಾಗಿರುವಂತಹ ಮಾವಿನಕಾಯಿನಲ್ಲಿ sambar ಮಾಡೋದು ಅಂದರೆ ರಸ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ನಾನಿಲ್ಲಿ ಈ ಥರ ಮಾವಿನಕಾಯಿ ಸಾರು ಮಾಡ್ಕೊಳ್ಳೋದಕ್ಕೆ ಎರಡು ಥರ ಬೇಳೆನ ತೊಗೊಂಡಿದ್ದೀನಿ. 2 ಟೀ ಸ್ಪೂನ್ ಆಗೋಷ್ಟು ತೊಗರಿ ಬೇಳೆ ಮತ್ತು 2 ಟೀ ಸ್ಪೂನ್ ಆಗೋಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಕುಕ್ಕರ್ ತೊಗೊಂಡು ತೆಗೆದುಕೊಂಡಂಥ ಹೆಸರುಬೇಳೆ ಮತ್ತು ತೊಗರಿ ಬೇಳೆಗೆ 2ರಷ್ಟು ನೀರನ್ನ ಹಾಕೊತಾ ಇದ್ದೀನಿ. ಅಂದರೆ ನಾನೀಗ 2-2 ಸ್ಪೂನ್ ತೊಗೊಂಡಿದ್ದೀನಲ್ವ, ಸೊ ನಾನೀಗ 3 ಕಪ್ ನೀರನ್ನ ಹಾಕೊತಾ ಇದ್ದೀನಿ. ಅದಾದಮೇಲೆ ನಾನು ಆ ಬೇಳೆಗೆ ಮತ್ತೆ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತಾ ಇದ್ದೀನಿ. ಅಂದರೆ ಅರಿಶಿಣದ ಪುಡಿ, ಟರ್ಮರಿಕ್ ಪೌಡರ್ನ ಹಾಕಿಬಿಟ್ಟು ಅದಾದಮೇಲೆ ಒಂದು ಮಾವಿನಕಾಯಿನ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಉದ್ದುದ್ದವಾಗಿ, ಅಂದರೆ ಫುಲ್ ಕಟ್ ಮಾಡ್ಕೊಳ್ದೆ ಸುಮ್ಮನೆ ಆ ಥರ ಕಟ್ ಮಾಡಿಕೊಂಡು ಒಳಗಡೆ ಅಂದರೆ ಕುಕ್ಕರ್ ಒಳಗಡೆ ಈ ಥರವಾಗಿ ಅಂದರೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡಬೇಕು. ಈಗ ನಾನು ಇಡ್ತೀನಿ ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು ಮಾವಿನಕಾಯಿನ. ಮಾವಿನಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಕುಕ್ಕರಲ್ಲಿ ಹಾಕಿಬಿಟ್ಟು ಇಟ್ಬಿಡಬೇಕು. ಕುಕ್ಕರ್ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದನ್ನ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಡಬೇಕು. ಈಗ ನೋಡ್ತಾ ಇರ್ಬೋದು ನೀವು, ನಾನು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಈ ಥರ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಅದೇ ಥರ ಒಂದು 3 ವಿಸಿಲ್ ಬರೋ ಥರ ಬಿಟ್ಕೋಬೇಕು. ಅದಾದಮೇಲೆ ಈ ಕಡೆಗೆ ನಾನು ಮತ್ತೆ ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಚಿಕ್ಕದಾಗಿ ಕಡಾಯಿನ ಇಟ್ಕೊಂಡು ಅದರಲ್ಲಿ ನಾನು ಸ್ವಲ್ಪ ಆ ಕಡಾಯಿನ ಬಿಸಿ ಆಗೋವರೆಗೂ ಬಿಟ್ಟಿದ್ದೀನಿ. ಆ ಕಡಾಯಿನ ಬಿಸಿ ಆಗೋ ಬಿಟ್ಬಿಟ್ಟು ಈ ಕಡೆ ಮಸಾಲೆಗೆ ಏನು ಬೇಕು ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸುಕಾಳು, ಹಾಗೆ 1 ಟೀ ಸ್ಪೂನಷ್ಟು ಮೆಂತ್ಯಕಾಳು, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ರುಚಿಗೆ ಅಂದರೆ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ನಾವೇ ಮೆಣಸಿನ್ಕಾಯಿ ಅಂದರೆ ಒಣಗಿರೋ ಮೆಣಸಿನ್ಕಾಯಿನ ಹಾಕೋಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಆ ಕಡಾಯಿ ಬಿಸಿ ಆದಮೇಲೆ ಈ ಥರ ಮೆಂತ್ಯ ಮತ್ತು ಮೆಣಸನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಆ ಬಿಸಿ ಆದಮೇಲೆ ಅಂದರೆ ಸ್ವಲ್ಪ ಮೆಣಸುಕಾಳು ಮತ್ತು ಮೆಂತ್ಯಕಾಳು ಹಾಕ್ಕೊಂಡಿದ್ವಲ್ಲ, ಅದ್ರ ಕಲರ್ನ ಚೇಂಜ್ ಆಗಬೇಕು. ಸ್ವಲ್ಪ ಚೇಂಜ್ ಆಗೋಷ್ಟರಲ್ಲಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡು ಹಾಗೆ ಅದೇ ಅಂದರೆ ಸ್ಲಿಮ್ಮಲ್ಲಿ ಇಟ್ಕೊಂಡು ಗ್ಯಾಸು ಅದೇ ಥರ ಒಂದು ಸ್ಪೂನಿಂದ ಸ್ವಲ್ಪ ಸ್ವಲ್ಪ ಇದು ಮಾಡ್ತಾಯಿದ್ರೆ ಅದು ಒಂಥರ ಕಲರ್ನ ಚೇಂಜ್ ಆಗುತ್ತೆ. ಸೊ ಈ ಕಡೆಗೆ ನಾನು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಆ ಕಡೆ ಕುಕ್ಕರ್ ಮೇಲೆ ಇಟ್ಟಿರುವಂತಹ ಬೇಳೆ ಕೂಡ ಬೆಂದಿದೆ. ಈಗ 3 ವಿಸಿಲ್ ಆಗಿದೆ. ಸೊ ಬೇಳೆ ಕೂಡ ಬೆಂದಿದೆ. ಆ ಕಡೆ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡಿದ್ದೀನಿ. ಈ ಕಡೆಗೆ ಮಸಾಲ ಕೂಡ ರೆಡಿಯಾಗಿದೆ. ಅದನ್ನ ಹಾಗೆ ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಟ್ಟಿದ್ದೀನಿ. ಏನು ಕಡಾಯಿನಲ್ಲಿ ನಾನು ಹುರ್ಕೊಂಡಿದ್ನಲ್ವ ಅದನ್ನ ಸ್ವಲ್ಪ ಹೊತ್ತು ಕಡಾಯಿನಲ್ಲಿ ತಣ್ಣಗಾಗಲು ಬಿಟ್ಬಿಟ್ಟು ಆಮೇಲೆ ತಣ್ಣಗಾಗಿರೋದನ್ನ ಈ ಥರ ನಾನು ಒಂದು ಕಲ್ ಸಹಾಯದಿಂದ ಅಂದರೆ ಇದ್ರ ಸಹಾಯದಿಂದ ಜಜ್ಕೊಂಡಿದ್ದೀನಿ. ಕೆಲವೊಬ್ಬರು ಮಿಕ್ಸರ್ ಕೂಡ ಹಾಕ್ಕೊತಾರೆ, ಬಟ್ ನಾನು ಏನು ಸ್ವಲ್ಪನೇ ಅಲ್ವಾ, ಸೊ ಹಾಗಾಗಿ ಒಳಕಲ್ಲಲ್ಲೇ ನಾನು ಕೈಯಿಂದನೇ ಪುಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಸಾಂಬಾರು. ನೀವು ರೆಡಿಮೇಡ್ sambar ಪುಡಿ ಹಾಕಿದ್ರೂ ಈ ಥರವಾಗಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ sambar ಅಂತ ಹೇಳ್ಬೋದು. ಈಗಂತೂ ಬೇಸಿಗೆಗಾಲ, ಸೊ ಬೇಸಿಗೆಗಾಲದಲ್ಲಂತೂ ಮಾವಿನಕಾಯಿ ಸಿಕ್ಕೇ ಸಿಗುತ್ತೆ. ಆ ರಾ ಮಾವಿನಕಾಯಿ ಅಂತೂ ಒಂದೊಂದು ಸರಿ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಹಾಗೆ ಇಟ್ಟಿರ್ತಾರೆ ಕೆಲವೊಬ್ಬರು. ಕೆಲವೊಬ್ರು ಮನೆಯಲ್ಲಿ ಉಪ್ಪಿನಕಾಯಿ ಹಾಕ್ತಾರೆ, ಬಟ್ ಇನ್ನು ಕೆಲವೊಬ್ರು ಮನೆಯಲ್ಲಿ ಹಾಗೆ ಇಟ್ಟಿರ್ತಾರೆ. ಸೊ ರಾ ಮಾವಿನಕಾಯಲ್ಲಿ ಏನಾದರೂ ಒಂಥರ ಟೇಸ್ಟಾಗಿ ಡಿಫ್ರೆಂಟಾಗಿ ಮಾಡೋಣ ಅಂತ ಈ ಥರ ಸಾಂಬಾರನ್ನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಹುಳಿ ಜಾಸ್ತಿ ಬೇಕು ಅನ್ನೋ ಥರ ಆಗಿದ್ದರೆ ನೀವು 2 ಮಾವಿನಕಾಯಿಂದ ಯೂಸ್ ಮಾಡಿ. ನಮಗೆ ಹುಳಿ ಕಡಿಮೆ ಬೇಕು ಅಂತ ನಾನು ಇದೇ ಥರ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಜಸ್ಟು ಒಂದು ಮಾವಿನಕಾಯಿಂದ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಪ್ರೆಗ್ನೆಂಟ್ ಲೇಡೀಸ್ಗೆ ಆ ಕ್ರೇವಿಂಗ್ಸ್ ಇರುತ್ತೆ ಒಬ್ಬೊಬ್ಬರಿಗೆ, ಸೊ ಆ ಥರ ಇರುವಂತಹ ಮಹಿಳೆಯರಿಗೂ ಕೂಡ ಈ ಥರ ಸಾಂಬಾರನ್ನ ಮಾಡಿಕೊಟ್ರೆ, ಅಂದರೆ ಮಾವಿನಕಾಯಲ್ಲಿ ಮಾಡಿಕೊಟ್ರೆ ಹುಳಿ ಹುಳಿಯಾಗಿರೋದು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಕೆಲವೊಬ್ರಿಗೆ ಹುಳಿ ಹುಳಿಯಾಗಿರೋದು ತಿನ್ನಬೇಕಂತ ಕ್ರೇವಿಂಗ್ಸ್ ಇರುತ್ತೆ, ಇನ್ನು ಕೆಲವೊಬ್ರು ರುಚಿಯಾಗಿರಬೇಕಂತ ಕ್ರೇವಿಂಗ್ಸ್ ಇರುತ್ತೆ. ಆ ಥರ ಇರೋರಿಗೆ ಈ ಥರ sambar ಮಾಡಿ ಇಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಈಗ ನಾನು ಮಸಾಲೆ ಒಳಕಲ್ಲಲ್ಲಿ ಜಜ್ಕೊಂಡು ರೆಡಿ ಮಾಡಿದ್ದೀನಿ. ಈ ಥರ ಮಸಾಲೆ ಒಳಕಲ್ಲಲ್ಲಿ ಜಜ್ಜು ರೆಡಿ ಮಾಡ್ಕೊಳ್ಳೋದ್ರಿಂದ ಇನ್ನೊಂದು ಥರ ಟೇಸ್ಟು ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ, ಇದು ಕೂಡ ಈಗ ರೆಡಿಯಾಗಿದೆ. ಈ ಮಸಾಲೆಯನ್ನು ತೆಗೆದುಕೊಂಡು ನಾನೊಂದು ಕಡೆ ಅಂದರೆ ಒಂದು ಕಪ್ಗೆ ಹಾಕ್ಕೊಂಡು ಇಟ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಈ ಕಡೆ ಪಕ್ಕದಲ್ಲಿ ನಾನು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ ಒಗ್ಗರಣೆ ಹಾಕೊಳ್ಳೋದಕ್ಕೆ. ಅಷ್ಟರಲ್ಲಿ ನಾನು ಕುಕ್ಕರ್ನ ಆಫ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನ ನಾನು ಈಗ ವಿಸಿಲ್ ತೆಗೆದ್ಬಿಟ್ಟು, ಅಂದರೆ ವಿಸಿಲೆಲ್ಲ ಹೋಗಿತ್ತು, ಆದರೂ ಸ್ವಲ್ಪ ಇತ್ತಲ್ವ, ಸೊ ಅದನ್ನ ತೆಗೆದ್ಬಿಟ್ಟು ನಿಮ್ಮ ಮುಂದೆ ತೋರಿಸ್ತೀನಿ ಹೆಂಗಾಗಿದೆ ಅಂದ್ಬಿಟ್ಟು. ಇಲ್ಲಿ ನೋಡ್ತಿರ್ಬೋದು ನೀವು, ಬೇಳೆ ಎಲ್ಲ ಚೆನ್ನಾಗಿ ಇದು ಮೆತ್ತಗಾಗ್ಬಿಟ್ಟಿದೆ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇದನ್ನ ನಾನು ಮತ್ತೆ ಒಂದು ಸ್ಪೂನ್ ಸಹಾಯದಿಂದ ಆ ಥರ ಅಂದರೆ ಮಿಡ್ಲಲ್ಲಿ ಅದು ಇದು ಬರುತ್ತಲ್ವ ಮಾವಿನಕಾಯ್ದು, ಸೊ ಅದನ್ನ ತೆಗಿತಾ ಇದ್ದೀನಿ. ಅದಾದಮೇಲೆ ನಾನು ಮತ್ತೆ ಮಾವಿನಕಾಯಿ ಜೊತೆಗೇ ಬೇಳೆನ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಮತ್ತೆ ಅದನ್ನ ಫುಲ್ಲು ಸ್ಮ್ಯಾಶ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೊಳ್ಳಿ. ಬೇಳೆ ಏನಾದರೂ ಗಟ್ಟಿಯಾಗಿದೆ ಅಂತ ಅನಿಸಿದರೆ ಆವಾಗ ಸ್ವಲ್ಪ ನೀರು ಹಾಕ್ಕೊಂಡು ಬೇಳೆನ ಸ್ಮ್ಯಾಶ್ ಮಾಡ್ಕೊಳ್ಳಿ ನೀಟಾಗಿ. ಸೊ ನಾನು ಇಲ್ಲಿ ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ಬೇಳೆನ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಬೇಯಿಸ್ಕೊಂಡಂತಹ ಬೇಳೆ ಒಟ್ಟಿನಲ್ಲಿ ಈ ಹದಕ್ಕೆ ಬರಬೇಕು. ಆ ಥರ ನಾವು ನೀಟಾಗಿ ಸ್ಪೂನ್ ಸಹಾಯದಿಂದ ಸ್ವಲ್ಪ ನೀರು ಹಾಕ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಅದಾದಮೇಲೆ ಒಳಗಿರುವಂತಹ ಏನು ಮಾವಿನಕಾಯಿ ತೊಟ್ಟಿದೆ ಅಲ್ವ, ಸೊ ಅದನ್ನ ತೆಗೆದ್ಬಿಟ್ಟು ಸೈಡಲ್ಲಿ ಇಟ್ಕೊ. ಅದಾದಮೇಲೆ ನಾನಿಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ಳೋದಕ್ಕೆ, ಅಂದರೆ ಲಾಸ್ಟಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ಳೋದಕ್ಕೆ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ಕಡಾಯಿ ಸ್ವಲ್ಪ ಬಿಸಿಯಾಗಲು ಬಿಟ್ಟು ಅದಾದಮೇಲೆ ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. 2 ಟೀ ಸ್ಪೂನ್ ಅಡುಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ತೊಗೊಂಡಿರುವಂತಹ ಬೆಳ್ಳುಳ್ಳಿನ, ಅಂದರೆ ಮೊದಲೇ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ, ಸೊ ಅದು ಆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಅದೊಂದು ಕೆಂಪು ಕಲರ್ ಆದಮೇಲೆ ಈ ಥರ ಬೇಳೆ, ಮೊದಲು ಬೇಳೆನ ರೆಡಿ ಇಟ್ಕೊಂಡಿದ್ವಲ್ಲ ಆ ಬೇಳೆನ ಹಾಕೋಬೇಕು. ಆ ಬೇಳೆ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ನೀರು, ಅಂದರೆ sambar ಯಾವ ಹದಕ್ಕೆ ಬೇಕು ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಂತಹ sambar ಪುಡಿ, ಅಂದರೆ ಅದು ಮಸಾಲ ಪುಡಿ ಏನಿತ್ತಲ್ವ ಅದನ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಸಾಂಬಾರಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪೌಡ್ರ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಸಾಂಬಾರನ್ನ ಕುದಿಸಿದ್ರೆ ಬಿಸಿ ಬಿಸಿಯಾಗಿದ್ದಂತಹ ಮಾವಿನಕಾಯಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಿಮಗೇನಾದರೂ ಖಾರ ಸ್ವಲ್ಪ ಕಡಿಮೆ ಇದ್ದರೆ ಲಾಸ್ಟಲ್ಲಿ ಖಾರ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈ ಥರ ಬೇಯಿಸ್ಕೋಬೇಕು. ಈ ಥರ ಮಾವಿನಕಾಯಿ ಸಾಂಬಾರು ರೆಡಿ ಆಗುತ್ತೆ. ಈ video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank.